ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಸ್ಟಡಿ ರೂಮಿನಲ್ಲಿ ಕುಳಿತಿದ್ದವನ ಯೋಚನೆ ಪೂರ್ತಿ ಆದವ್ ಹೇಳಿದ ವಿಷಯದ ಬಗ್ಗೆಯೇ ಇತ್ತು. ಕೆಲವು ನಿಮಿಷಗಳವರೆಗೂ ಯೋಚಿಸಿದವನು ನಂತರ ತನ್ನ ಫೋನನ್ನು ಕೈಗೆತ್ತಿಕೊಂಡನು. ಸುಶಾಂತ್ಗೆ ಕಾಲ್ ಮಾಡಿದ್ದ. ಹೆಲೋ, ಹೇಳಿ ಸರ್. ಕಾಲ್ ರಿಸೀವ್ ಮಾಡಿದ ಕೂಡಲೇ ಕೇಳಿದ ಸುಶಾಂತ್. ಸುಶಾಂತ್, ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿತ್ತು ಎಂದವನೇ ಸ್ವಲ್ಪ ಹೊತ್ತು ಅವನ ಜೊತೆ ಮಾತಾಡಿ ಕಾಲ್ ಕಟ್ ಮಾಡಿದ್ದ ಸಾಮ್ರಾಟ್. ಮರುದಿನ ಬೆಳಿಗ್ಗೆ ಹತ್ತು ಗಂಟೆಗೆಲ್ಲ ಸಾಮ್ರಾಟ್ ವಹಿಸಿದ ಕೆಲಸವನ್ನು ಮಾಡಿ ಮುಗಿಸಿ ಯಾವುದೋ ಫೈಲ್ ಒಂದನ್ನು ಹಿಡಿದು ಸುಶಾಂತ್ ಸಾಮ್ರಾಟ್ ಮನೆಗೆ ಬಂದಿದ್ದ. ಅವನನ್ನು ನೋಡಿದ ವಸುಂಧರಾ, ಹೇಗಿದ್ದೀಯಾ ಸುಶಾಂತ್, ತುಂಬ ದಿನ ಆಯಿತು ನಿನ್ನ ನೋಡಿ ಎಂದು ಆತ್ಮೀಯತೆಯಿಂದ ಮಾತನಾಡಿಸಿದರು. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದೆ ಎಂದವನ ಮಾತಿಗೆ, ಹೌದಾ, ಸರಿ ಬಾ ತಿಂಡಿ ಮಾಡು ಎಂದು ಕರೆದಾಗ ನಿರಾಕರಿಸಿದವನು ಸಾಮ್ರಾಟ್ ಬಗ್ಗೆ ವಿಚಾರಿಸಿದ. ಅವನು ರೂಮ್ನಲ್ಲಿರಬೇಕು ಅನಿಸುತ್ತೆ, ಕರಿತೀನಿರಪ್ಪ ಎಂದು ಹೇಳಿ ಅಲ್ಲಿಂದಲೇ ಮಗನಿಗೆ ಕೂಗು ಹಾಕಿದರು. ಅಮ್ಮನ ಕೂಗಿಗೆ ಕೆಳಗೆ ಬಂದವನಿಗೆ ಅಲ್ಲಿ ಸುಶಾಂತ್ ಇರೋದನ್ನು ನೋಡಿ, ಸ್ಟಡಿ ರೂಮಿಗೆ ಬಾ ಸುಶಾಂತ್ ಎಂದು ಹೇಳಿ ನಡೆದಾಗ ಅವನನ್ನು ಹಿಂಬಾಲಿಸಿದನು. ಸರ್, ನೀವು ಹೇಳಿದ ಡೀಟೇಲ್ಸ್ ಎಲ್ಲ ಇದರಲ್ಲಿದೆ ಎಂದು ಹೇಳಿ ತಾನು ತಂದಿದ್ದ ಫೈಲ್ ಅವನಿಗೆ ವರ್ಗಾಯಿಸಿದ. ಅವನಿಂದ ಫೈಲ್ ಪಡೆದು ಸೂಕ್ಷ್ಮವಾಗಿ ಗಮನಿಸಲು ಶುರು ಮಾಡಿದನು. ಇದರಲ್ಲಿರೋ ಡೀಟೇಲ್ಸ್ ಎಲ್ಲ ಸರಿ ಇದೆ ಅಲ್ವಾ ಎಂದು ಮತ್ತೊಮ್ಮೆ ಕನ್ಫರ್ಮ್ ಮಾಡಿಕೊಳ್ಳುವ ರೀತಿ ಕೇಳಿದನು. ಹೌದು ಸರ್, ಅನುಮಾನವೇ ಬೇಡ, ಎರಡೆರಡು ಬಾರಿ ಚೆಕ್ ಮಾಡ್ಕೊಂಡು ಬಂದಿದ್ದೀನಿ, ಎಲ್ಲ ಸರಿ ಇದೆ ಎಂದಿದ್ದ. ಗುಡ್ ಎಂದವನು ಆ ಫೈಲ್ ಹಿಡಿದು ಹೊರ ನಡೆದನು ಸಾಮ್ರಾಟ್. ಅದಾದ ಒಂದು ಗಂಟೆಯ ನಂತರ ಸಾಮ್ರಾಟ್ನ ಕಾರ್ ಬಂದು ನಿಂತಿದ್ದು ರಾವ್ ಕಂಪನಿಯ ಮುಂದೆ. ಕಾರ್ನಿಂದ ಕೆಳಗೆ ಇಳಿದವನೇ ತಲೆ ಎತ್ತಿ ಒಮ್ಮೆ ದೊಡ್ಡ ಬಿಲ್ಡಿಂಗ್ ಕಡೆ ನೋಡಿದವನು ನಂತರ ಒಳನೆಡೆದ. ಇತ್ತ ಕಡೆ ಯಾವುದೋ ಫೈಲ್ ಹಿಡಿದು ಏನನ್ನೋ ಚೆಕ್ ಮಾಡುತ್ತಿದ್ದ ಜಗನ್ ರಾವ್ ಅವರ ಕ್ಯಾಬಿನ್ಗೆ ಬಂದ ಒಬ್ಬಾತ, ಸರ್, ನಿಮ್ಮನ್ನು ಮೀಟ್ ಮಾಡೋಕೆ ಸಾಮ್ರಾಟ್ ಸರ್ ಬಂದಿದ್ದಾರೆ ಎಂದು ಸಾಮ್ರಾಟ್ ಬಂದಿರುವ ವಿಷಯವನ್ನು ತಿಳಿಸಿದನು.
ಮನೆಗೆ ತಮ್ಮ ಬಂದು ಕಾಟ ಕೊಟ್ಟಿದ್ದು ಸಾಲದು ಅಂತ ಈಗ ಅಣ್ಣ ಆಫೀಸ್ಗೆ ಬಂದಿದ್ದಾನೆ ಎಂದು ಗೊಣಗಿಕೊಂಡು, ಇನ್ನು ಎರಡು ಗಂಟೆ ನಾನು ಫ್ರೀ ಇಲ್ಲ ಅಂತ ಹೇಳಿಬಿಡು ಎಂದು ಹೇಳಿ ಸುಮ್ಮನೆ ಕುಳಿತನು.
ಆ ವ್ಯಕ್ತಿ ಬಂದು ಸಾಮ್ರಾಟ್ ಬಳಿ ಅವರು ಹೇಳಿದ ಹಾಗೇನೆ ಹೇಳಿದಾಗ ಬೇಕು ಎಂದೇ ಹೀಗೆ ಮಾಡುತ್ತಿದ್ದಾರೆ ಎನ್ನುವುದು ಸಾಮ್ರಾಟ್ಗೆ ಅರ್ಥವಾದರೂ ಕೂಡ ಸುಮ್ಮನೆ ಕುಳಿತವನ ನಡೆ ಇಂದು ಅದೇನೇ ಆದರೂ ಅವರ ಜೊತೆ ಮಾತಾಡಿಕೊಂಡೇ ತಾನು ಇಲ್ಲಿಂದ ಹೋಗುವುದು ಎನ್ನುವ ಹಾಗೆ ಇತ್ತು. ಸುಮಾರು ಒಂದು ಗಂಟೆಗಳ ಸಮಯ ಕಳೆದಿತ್ತು. ಸಾಮ್ರಾಟ್ ಹತ್ತು ನಿಮಿಷಕ್ಕೊಮ್ಮೆ ತನ್ನ ವಾಚ್ ನೋಡಿಕೊಂಡು ಕುಳಿತಿದ್ದ. ಇಷ್ಟು ದಿನ ಬೇರೆಯವರನ್ನು ಕಾಯಿಸಿ ಅಭ್ಯಾಸವಿದ್ದ ಸಾಮ್ರಾಟ್ಗೆ ಮೊದಲ ಬಾರಿ ಬೇರೆಯವರಿಗೋಸ್ಕರ ಕಾಯುತ್ತಾ ಕುಳಿತುಕೊಳ್ಳೋಕೆ ಸ್ವಲ್ಪ ಕಷ್ಟವೆನಿಸಿದರೂ ಕೂಡ ತಮ್ಮನಿಗೋಸ್ಕರ ಇಲ್ಲದೇ ಇರುವ ತಾಳ್ಮೆಯನ್ನು ತಂದುಕೊಂಡು ಕೂತಿದ್ದ. ಮಧ್ಯಾಹ್ನ ಒಂದು ಗಂಟೆಯ ಸಮಯವಾದರೂ ಜಗನ್ ಅವರು ಸಾಮ್ರಾಟ್ನನ್ನು ಒಳಗೆ ಕರೆದಿರಲಿಲ್ಲ. ಕಾಯೋ ಅಷ್ಟು ಹೊತ್ತು ಕಾದು ನಂತರ ಮನೆಗೆ ವಾಪಸ್ ಹೋಗಲಿ ಎನ್ನುವ ಉದ್ದೇಶದಿಂದ ಅವನನ್ನು ಮೀಟ್ ಮಾಡಿರಲಿಲ್ಲ. ಅಂದು ಜಾಹ್ನವಿ ಕೂಡ ಆಫೀಸ್ಗೆ ಬಂದಿದ್ದಳು. ಅದು ಲಂಚ್ ಟೈಮ್ ಆಗಿದ್ದರಿಂದ ಹೊರಗೆ ಬಂದವಳಿಗೆ ಸಾಮ್ರಾಟ್ ಕಣ್ಣಿಗೆ ಬಿದ್ದಿದ್ದ. ಅವನನ್ನು ನೋಡಿದ ಕೂಡಲೇ ಅವನ ಬಳಿಗೆ ಬಂದವಳು, ಭಾವ ನೀವಿಲ್ಲಿ? ಕೇಳಿದಳು. ಮಿಸ್ಟರ್ ರಾವ್ ಅವ್ರನ್ನ ಮೀಟ್ ಮಾಡಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಹೌದಾ, ಪಪ್ಪನ ಮೀಟ್ ಮಾಡಿದ್ರಾ? ಕೇಳಿದಳು. ಇಲ್ಲ, ಟೂ ಅವರ್ ಬ್ಯುಸಿ ಇದ್ದೀನಿ ಅಂದರು, ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ ಎಂದವನ ಮಾತಿಗೆ, ಏನು ಬ್ಯುಸಿನಾ, ಇವತ್ತಂಥ ಇಂಪಾರ್ಟೆಂಟ್ ಮೀಟಿಂಗ್ಗಳು ಯಾವುದೂ ಇಲ್ವಲ್ಲ ಎಂದು ಮನಸ್ಸಿನಲ್ಲಿಯೇ ಯೋಚನೆ ಮಾಡಿದವಳಿಗೆ ಬೇಕು ಅಂತಲೇ ಹೀಗೆ ಕಾಯಿಸುತ್ತಿದ್ದಾರೆ ಎನ್ನುವುದು ಅರ್ಥವಾಗಿ ಬೇಸರ ಪಟ್ಟುಕೊಂಡವಳು ಅವನಿಗೆ ಐದು ನಿಮಿಷದಲ್ಲಿ ಬರುವುದಾಗಿ ತಿಳಿಸಿ ತನ್ನ ಅಪ್ಪನ ಕ್ಯಾಬಿನ್ ಕಡೆ ನಡೆದಳು. ಪಪ್ಪ, ಏನಾಗಿದೆ ನಿಮಗೆ, ಯಾಕೆ ಹೀಗೆಲ್ಲ ಬಿಹೇವ್ ಮಾಡ್ತಾ ಇದ್ದೀರಾ ಎಂದಿದ್ದಳು ಕೋಪದಲ್ಲಿ. ತಮ್ಮ ಲ್ಯಾಪ್ಟಾಪ್ನಲ್ಲಿ ಸಾಮ್ರಾಟ್ ಕುಳಿತು ವೆಯ್ಟ್ ಮಾಡುತ್ತಿರುವುದನ್ನು ಸಿ ಸಿ ಟಿ ವಿ ಮೂಲಕ ನೋಡುತ್ತಾ ಕುಳಿತಿದ್ದವರಿಗೆ ಮಗಳು ಈಗಷ್ಟೇ ಅವನನ್ನು ಮಾತಾಡಿಸಿ ನೇರ ಇಲ್ಲಿಗೆ ಬಂದಿದ್ದನ್ನು ಕೂಡ ನೋಡಿದ್ದ ಕಾರಣ ಅವಳು ತನ್ನ ಮೇಲೆ ಯಾಕೆ ಕೋಪ ಮಾಡಿಕೊಂಡಿದ್ದಾಳೆ ಎನ್ನುವುದು ಚೆನ್ನಾಗಿ ಗೊತ್ತಿತ್ತು. ಈಗ ಏನಾಯಿತು ಅಂತ ಇಷ್ಟು ಕೋಪ ಮಾಡ್ಕೊಂಡಿದ್ದೀಯಾ? ಸಮಾಧಾನದಿಂದಲೇ ಕೇಳಿದರು. ಪಪ್ಪ, ನಿಮಗೆ ಅವ್ರ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಫೈನ್, ಅದಕ್ಕೆ ಅವರಿಗೆ ನೇರವಾಗಿ ಹೇಳಿ ಕಳಿಸಿ. ಅದನ್ನು ಬಿಟ್ಟು ಗಂಟೆಗಟ್ಟಲೆ ಹೀಗೆ ಕಾಯಿಸಿದರೆ ನಿಮಗೇನು ಸಿಗುತ್ತೆ? ಅವರಿಗೂ ತುಂಬ ಕೆಲಸಗಳಿರುತ್ತೆ ಅಲ್ವಾ ಎಂದವಳು ನಂತರ, ಹೋಗಿ ಅವರನ್ನು ಕರೆದು ಬರ್ತೀನಿ, ಮಾತಾಡೋಕ್ಕೆ ಇಷ್ಟ ಇದ್ದರೆ ಮಾತಾಡಿ ಕಳಿಸಿ, ಇಲ್ಲ ಅಂದರೆ ಮಾತಾಡೋಕೆ ಇಷ್ಟ ಇಲ್ಲ ಅನ್ನೋದನ್ನೇ ಹೇಳಿ ಕಳಿಸಿ ಎಂದು ಹೇಳಿ ಸಾಮ್ರಾಟನ್ನು ಕೂಡ ಕರೆದುಕೊಂಡು ಬಂದಿದ್ದಳು.
ಸಾಮ್ರಾಟ್ ಅವರ ಕ್ಯಾಬಿನ್ನೊಳಗೆ ಬರುತ್ತಲೇ, ಓಹ್ ಸೂಪರ್ ಸ್ಟಾರ್ ಸಾಮ್ರಾಟ್, ಏನು ನನ್ನ ಇಷ್ಟು ದೂರ ಹುಡುಕಿಕೊಂಡು ಬಂದುಬಿಟ್ಟಿದ್ದೀರಲ್ಲ? ಆಗಲೇ ನೀವು ಬಂದಾಗ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಆಮೇಲೆ ನೀವು ಬಂದಿರೋದನ್ನು ಮರೆತೇ ಬಿಟ್ಟೆ. ಈಗ ಜಾನು ಬಂದು ನೀವು ಬಂದಿರೋ ವಿಷಯ ಹೇಳಿದಾಗಲೇ ನೆನಪಾಗಿದ್ದು ನೋಡಿ ಎಂದವರ ಮಾತು ಕೇಳಿ ಜಾಹ್ನವಿ ಅವರ ಕಡೆ ಕೋಪದಲ್ಲಿ ನೋಡಿದರೆ ಸಾಮ್ರಾಟ್ ತನ್ನ ಎರಡೂ ಪ್ಯಾಂಟಿನ ಜೇಬಿಗೆ ಕೈ ತೂರಿಸಿ ಅವರನ್ನೇ ದಿಟ್ಟಿಸುತ್ತಾ ಹುಬ್ಬನ್ನು ಮೇಲೆ ಮಾಡಿ ನಕ್ಕಿದ್ದ. ಆ ನಗು ನೇರವಾಗಿ ಅವರನ್ನು ಅಣಕಿಸುವ ಹಾಗೆ ಇತ್ತು. ಹೋಗಲಿ ಬಿಡಿ, ಮನುಷ್ಯ ಅಂದ ಮೇಲೆ ಮರವು ಅನ್ನೋದು ಸಹಜ. ಆದರೆ ನಾವು ಹಿಂದೆ ಹೇಗಿದ್ವಿ, ಈಗ ಹೇಗಿದ್ದೀನಿ ಅನ್ನೋದನ್ನಾದರೂ ನೆನಪಿಸಿಕೊಳ್ಳಬೇಕು ಅಷ್ಟೆ ಎಂದು ಹೇಳಿದವನು ನಂತರ, ಮಾತಾಡೋಕೆ ತುಂಬ ಇದೆ, ಕೂತ್ಕೊಳ್ಳಿ ಎಂದು ಅವರ ಕ್ಯಾಬಿನ್ನಲ್ಲಿ ಅವರನ್ನೇ ಕುಳಿತುಕೊಳ್ಳುವಂತೆ ಸೂಚಿಸಿ ತಾನೂ ಅವರ ಎದುರಿಗೆ ಇದ್ದ ಕುರ್ಚಿಯ ಮೇಲೆ ಕುಳಿತನು ಸಾಮ್ರಾಟ್. ನೀವು ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀರಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ನನ್ನ ನಿರ್ಧಾರನ ನಾನು ಈಗಾಗಲೇ ತಿಳಿಸಿ ಆಗಿದೆ. ಈಗ ಮತ್ತೆ ಅದೇ ವಿಷಯದ ಬಗ್ಗೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ. ನೀವಿನ್ನೂ ಹೊರಡಬಹುದು ಎಂದು ಮುಖ ತಿರುಗಿಸಿ ಹೇಳಿದರು ಜಗನ್. ನಾನು ಮಾತಾಡೋಕೆ ಬಂದಿರುವ ವಿಷಯವೇ ಬೇರೆ. ನಿಮಗೆ ಮರೆತು ಹೋಗಿರುವ ನಿಮ್ಮ ಗತ ಜೀವನದ ಬಗ್ಗೆ ಸ್ವಲ್ಪ ನೆನಪು ಮಾಡೋಣ ಅಂತ ನಾನು ಬಂದಿದ್ದು ಎಂದು ಹೇಳಿದ ಸಾಮ್ರಾಟ್ ಮಾತಿಗೆ ಹುಬ್ಬು ಬೆಸೆದು ಅವನನ್ನೇ ನೋಡಿದರು ಜಗನ್. ಜಾಹ್ನವಿ ಕೂಡ ಗೊಂದಲದ ಮುಖಭಾವದಲ್ಲಿಯೇ ಅವನ ಕಡೆ ನೋಡುತ್ತಿದ್ದಳು. ಏನು ಹಾಗಂದ್ರೆ? ಕೇಳಿದರು. ಹೇಳ್ತೀನಿ, ಮೊದಲು ನೀವು ಕೂತ್ಕೊಳ್ಳಿ ಎಂದವನು ಜಾಹ್ನವಿ ಕಡೆ ತಿರುಗಿ, if you don't mind ನಮಗೆ ಪರ್ಸ್ನಲ್ ಆಗಿ ಮಾತಾಡೋಕ್ಕೆ ಸ್ವಲ್ಪ ಅವಕಾಶ ಮಾಡಿಕೊಡ್ತೀರಾ ಎಂದು ಕೇಳಿದ್ದ. ಆಗ ತನ್ನ ಪಪ್ಪನ ಕಡೆ ಒಮ್ಮೆ ನೋಡಿ ನಂತರ ಸಾಮ್ರಾಟ್ ಕಡೆ ನೋಡಿ ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಕ್ಯಾಬಿನ್ನಿಂದ ಹೊರ ಹೋಗಿದ್ದಳು ಜಾಹ್ನವಿ. ಅವಳು ಹೋದ ನಂತರ ತನ್ನ ಕೋಟ್ ಸರಿ ಮಾಡಿಕೊಂಡು ಸೀಟಿಗೆ ಕಂಫರ್ಟಬಲ್ ಆಗಿ ಒರಗಿ ಕೂತು, ನನಗೆ ಸುತ್ತಿ ಬಳಸಿ ಮಾತಾಡಿ ಅಭ್ಯಾಸ ಇಲ್ಲ. ಅದೂ ಅಲ್ಲದೆ ಹತ್ತು ನಿಮಿಷದ ಕೆಲಸಕ್ಕೆ ಎರಡು ಗಂಟೆ ಹದಿನೈದು ನಿಮಿಷ ನನ್ನ ಟೈಮ್ನ ವೇಸ್ಟ್ ಮಾಡಿದ್ದೀರಾ. ನಿಮಗೆ ಗೊತ್ತಿರಬೇಕು ಅನಿಸುತ್ತೆ ನಾನು ಟೈಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀನಿ ಅಂತ. ಬಟ್ it's okay, ಈಗ ನೇರ ವಿಷಯಕ್ಕೆ ಬರ್ತೀನಿ. ಸುಮಾರು ಇಪ್ಪತ್ತೈದು ಇಪ್ಪತ್ತೇಳು ವರ್ಷಗಳ ಹಿಂದೆ ಇಪ್ಪತ್ತು ವರ್ಷದ ಅಪರ್ಣಾ ಅನ್ನೋ ಹುಡುಗಿಯ ಮೇಲೆ ರೇಪ್ ಆಗಿ ದಾರುಣವಾಗಿ ಕೊಲೆ ಕೂಡ ಆಗಿತ್ತು. ನಾಲ್ಕು ಜನ ಕಾಲೇಜ್ ಹುಡುಗರೇ ಸೇರಿ ಆ ಹುಡುಗಿನ ರೇಪ್ ಮಾಡಿ ಕೊಲೆ ಕೂಡ ಅವರೇ ಮಾಡಿದ್ದಾರೆ ಅಂತ ಸಖತ್ ಸುದ್ದಿಯಾಗಿತ್ತು. ಈ ವಿಷಯ ನಿಮಗೆ ನೆನಪಿದ್ಯಾ ಎಂದು ಕೇಳಿ ಅವರ ಕಡೆ ತೀಕ್ಷ್ಣವಾಗಿ ನೋಡುತ್ತಾನೆ ಸಾಮ್ರಾಟ್. ಸಾಮ್ರಾಟ್ ಮಾತು ಕೇಳಿ ಅದಾಗಲೇ ಜಗನ್ ಅವರ ಮುಖ ಬಿಳಿಚಿಕೊಂಡಿತ್ತು. ಆದರೂ ಕೂಡ ಅದನ್ನು ಮುಖದ ಮೇಲೆ ತೋರುಗೊಡದೆ, ಈಗ ಅದನ್ನು ನನಗೆ ಯಾಕೆ ಹೇಳ್ತಿದ್ದೀರಾ? ಬೇಡದೇ ಇರುವ ವಿಷಯದ ಬಗ್ಗೆ ಮಾತಾಡ್ಕೊಂಡು ಕೂರೋಕೆ ನನಗೆ ಸಮಯವಿಲ್ಲ ಎಂದಿದ್ದರು. ಅವರ ಮಾತಿಗೆ ಮುಗುಳು ನಕ್ಕವನು, ಅದು ಹೇಗೆ ಬೇಡದೇ ಇರೋ ವಿಷಯ ಆಗುತ್ತೆ? ಈ ಸಮಯದಲ್ಲಿ ಮುಖ್ಯವಾಗಿ ನೆನಪಿಸಿಕೊಳ್ಳಬೇಕಾದ ವಿಷಯ ಅದೇ ತಾನೆ ಎಂದು ಹೇಳಿದವನು ನಂತರ.
ತನ್ನ ಕೋಟಿಂದ ಒಂದು ಫೋಟೋವನ್ನು ಹೊರಗೆ ತೆಗೆದವನು ಅದನ್ನು ಅವರ ಮುಂದೆ ಹಿಡಿದು, ಹೋಗಲಿ, ಈ ಫೋಟೋದಲ್ಲಿರೋರು ಯಾರು ಅನ್ನೋದಾದರೂ ನೆನಪಿದೆಯಾ ನಿಮಗೆ ಎಂದು ಕೇಳಿದಾಗ ಜಗನ್ ಅವರ ಮುಖ ಕೋಪದಲ್ಲಿ ಕೆಂಪಾಗಿತ್ತು. ಮುಂದುವರಿಯುವುದು. ಸಾಮ್ರಾಟ್ ಏನು ಮಾಡೋಕೆ ಹೊರಟಿರ್ಬೋದು? ಯಾರಿಗಾದರೂ ಗೊತ್ತಿದೆಯಾ? ಗೆಸ್ ಮಾಡಿ ಹೇಳಿ.